ಈಗ ಸ್ವಲ್ಪ ರಾಂಗ್ ಆಗೋರೆ ಅಂತ ಒಂದು ಸೆಗ್ಮೆಂಟು. ನಾನು ಏನೇ ಕೇಳಿದ್ರು ರಾಂಗ್ ಆನ್ಸರ್ಸ್ ಹೇಳಬೇಕು.
Okay.
Wrong answers only. RCB present captain ಯಾರು?
ಕೀರ್ತಿ.
ನಿನ್ನ ತಂಗಿ ಬಾಯ್ ಫ್ರೆಂಡ್ ಹೆಸರು ನಿಂಗೆ ಗೊತ್ತಾ?
ಗೊತ್ತು.
ನಿನ್ನ ಇಷ್ಟದ ಕನ್ನಡ ಹೀರೋ ಯಾರು?
ಅಮಿತಾಬ್ ಬಚ್ಚನ್.
ನೀನು ಮತ್ತು ನಿನ್ನ ತಂಗಿ ನೋಡೋಕೆ ಯಾರು ಚೆನ್ನಾಗಿದ್ದಾರೆ?
ನಾನು.
ನಮ್ಮ ಕನ್ನಡಿಗರ ಮಾತೃಭಾಷೆ ಯಾವುದು?
ಹಿಂದಿ. ಅಪ್ಪ, ಇದು ಪ್ರೋಮೋ ಕಟ್ಟಿದ್ದು ನನಗೆ ಗೊತ್ತಿದು.
ಜಾವಗಲ್ ಶ್ರೀನಾಥ್ ಯಾವ ನೇಷನ್ಗೆ ಕ್ರಿಕೆಟ್ ಆಡಿದ್ದು?
ಬಾಂಗ್ಲಾದೇಶ.
ಸ್ಯಾಂಡಲ್ವುಡಲ್ಲಿ ಪವರ್ ಸ್ಟಾರ್ ಯಾರು?
ಧನುಷ್.
ಚಾರ್ಲಿ ಸಿನಿಮಾ ಹೀರೋ ಯಾರು?
ರಿಷಬ್ ಶೆಟ್ಟಿ.
ದಸರಾ ಆನೆ ಅಂಬಾರಿ ನಡೆಯೋದು ಯಾವ ಊರಲ್ಲಿ?
ತುಮಕೂರು.
ನಿಮ್ಮ ಅಪ್ಪನ ಹೆಸರೇನು?
ಇದೆಲ್ಲ ನಾನು ಹೇಳಲ್ಲ, ಹೋಗ್ರಿ. ನಾನು ಸೋತ್ರೂ ಪರವಾಗಿಲ್ಲ, ನಮ್ಮ ಅಪ್ಪನ ಹೆಸರು ಅಮರ್ ಬಾಬು.